ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಮ್ಮ ಯಶೋಧರ ಹೇರ್ ಆಯಿಲ್ ನ ತುಂಬಾ ಜನ ಬಳಸ್ತಾ ಇದ್ದಾರೆ. ಸೀಗೆಕಾಯಿ powder, shampoo, face pack, hair oil ಎಲ್ಲವನ್ನ ಬಳಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆ ರಿಸಲ್ಟ್ ಇದೆ. ತುಂಬಾ ಜನದ ರಿಕ್ವೆಸ್ಟ್ ಏನಿತ್ತು ಅಂದ್ರೆ ಹೇರ್ ಡೈನ ಪ್ರಿಪೇರ್ ಮಾಡಿ ಅಂತ. ಕೆಮಿಕಲ್ಸ್ ಇಲ್ಲದೆ ಇರೋ ರೀತಿ ನಮ್ಮ ಕೂದಲು ಕಪ್ಪಾಗಬೇಕು, ಅದಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿ, ಖಂಡಿತವಾಗ್ಲೂ ನಾವು ತಗೊಳ್ತೀವಿ ಅಂತ ಹೇಳ್ತಾ ಇದ್ರು. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ಹೇರ್ ಡೈನ ಪ್ರಿಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕೆಮಿಕಲ್ಸ್ ಬೇಕೇ ಬೇಕಾಗತ್ತೆ. ಯಾಕೆ ಅಂದ್ರೆ ಜನಗಳು ಕೂಡ ಹಾಗೆ ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಬೇಕು ಅವ್ರಿಗೆ. ಅಪ್ಲೈ ಮಾಡಿದ ತಕ್ಷಣ ಕೂದಲೆಲ್ಲ ಗಾಢವಾಗಿ ಕಪ್ಪಾಗ್ಬಿಡ್ಬೇಕು, ಆ ರೀತಿನೇ ಬಯಸ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ, ಕೆಮಿಕಲ್ಸ್ ಅನ್ನ ಜಾಸ್ತಿ ಹಾಕ್ತಾರೆ, ಪ್ರಿಪೇರ್ ಮಾಡ್ತಾರೆ, ಕೊಡ್ತಾರೆ. ಅದರಿಂದ ನಿಮ್ಮ ದುಡ್ಡು ಹಾಳಾಗೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಹಾಳಾಗತ್ತೆ, ನಿಮ್ಮ ಕೂದಲು ಹಾಳಾಗತ್ತೆ. ತುಂಬಾ ಜನಕ್ಕೆ ಅದರಿಂದ ಸೈಡ್ ಎಫೆಕ್ಟ್ಸ್ ಉಂಟಾಗ್ತಿರತ್ತೆ, ಕೂದಲೆಲ್ಲ ಉದ್ರೋಗ್ತಾ ಇರತ್ತೆ, ಇರೋ ಬರೋ ಎಲ್ಲಾ ಕೂದಲುಗಳು ಕೂಡ ಬೆಳ್ಳಗಾಗ್ಬಿಡತ್ತೆ. ಜೊತೆಗೆ ಅದು ಕ್ಯಾನ್ಸರ್ ಕಾರಕ ಅಂತ ಕೂಡ ಆಲ್ರೆಡಿ ಎಲ್ರಿಗೂ ಗೊತ್ತು. ಡೈಯನ್ನ ಅಪ್ಲೈ ಮಾಡಿದ್ರೆ ಅದರಿಂದ ಕ್ಯಾನ್ಸರ್ ಬರುತ್ತೆ, ಅದು ನಮ್ಮ ರಕ್ತದೊಳಗಡೆ ಸೇರ್ಕೊಳ್ಳುತ್ತೆ ಅಂತ. ಆದ್ರೂ ಕೂಡ ಬಳಸ್ತಾರೆ. ಸ್ನೇಹಿತರೆ, ತುಂಬಾ ಜನದ ರಿಕ್ವೆಸ್ಟ್ ಈಗಲೂ ಪ್ರತಿದಿನ ನಂಗೆ ಮೆಸೇಜ್ ಬರ್ತಾನೆ ಇರುತ್ತೆ, ಹೇರ್ ಡೈ ಪ್ರಿಪೇರ್ ಮಾಡಿದ್ರ ಮಾಡಿದ್ರ ಅಂತ. ನಮಗೇನಂದ್ರೆ ನಾವು ಯಾವುದೇ ಒಂದು ಪ್ರಾಡಕ್ಟ್ ಅನ್ನ ಕೊಡ್ಲಿ ಜನಕ್ಕೆ, ಅದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇರಬಾರ್ದು ಅನ್ನೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ನಾನು ಈಗ ಎರಡು ಪ್ರಾಡಕ್ಟ್ ಅನ್ನ ಬಿಡ್ತಾ ಇದ್ದೀನಿ. ಅದರಿಂದ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗತ್ತೆ. ಹೇಗೆ ಕಪ್ಪಾಗತ್ತೆ ಕೆಮಿಕಲ್ಸ್ ಇಲ್ಲದೆ ಅಂತ ನೀವು ಯೋಚನೆ ಮಾಡ್ಬೋದು. ಹೌದು, ಖಂಡಿತವಾಗ್ಲೂ ಕಪ್ಪಾಗತ್ತೆ. ಇದಕ್ಕೆ ಸ್ವಲ್ಪ ನಿಮ್ಗೆ ತಾಳ್ಮೆ ಬೇಕಾಗತ್ತೆ ಅಷ್ಟೇ. ನೀವು ಸ್ವಲ್ಪ ಸಮಯವನ್ನ ಕೊಟ್ರೆ ನಿಮ್ಮ ಒಂದು ಕೂದಲನ್ನ ನೀವು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಮಾಡ್ಕೋಬಹುದು. ಕೂದಲಿನ ಆರೋಗ್ಯ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರತ್ತೆ. ತುಂಬಾ ಜನಕ್ಕೆ ಗೊತ್ತಿರತ್ತೆ, ಇಂಡಿಗೋ ಪೌಡರ್ ಅಂತ ಸಿಗತ್ತೆ. ಇಂಡಿಗೋ ಅನ್ನೋದು ಒಂದು ಸಸ್ಯ. ಆ ಸಸ್ಯದ ಎಲೆಗಳನ್ನ ಪೌಡರ್ ಮಾಡ್ತಾರೆ. ಈಗ ಹೇಗೆ ನಾವು ಮೆಹಂದಿ ಗೋರಂಟಿಯನ್ನ ಪೌಡರ್ ಮಾಡಿ ಬಳಸ್ತೀವೋ ಅದೇ ರೀತಿ ಇಂಡಿಗೋ ಅನ್ನೋದು ನಮ್ಮ ಕೂದಲಿಗೆ ತುಂಬಾನೇ ಒಳ್ಳೇದು. ನಮ್ಮ ಕೂದಲನ್ನ ಕಪ್ಪು ಮಾಡುತ್ತೆ. ಇಂಡಿಗೋ ಅಂದ್ರೆ ನೀಲಿ ಅಂತ ಅರ್ಥ. ಇದು ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗೋದಕ್ಕೆ ಸಹಾಯ ಮಾಡುತ್ತೆ. ಹೇಗೆ ಬ್ಲ್ಯಾಕ್ ಆಗತ್ತೆ? ಮೆಹಂದಿ ಪೌಡರ್ ಅನ್ನ ತಗೊಂಡು ಅದನ್ನ ನೀರ್ ಹಾಕಿ ರಾತ್ರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಬೆಳಗ್ಗೆ ಎದ್ದು ಕೂದಲಿಗೆ ಅಪ್ಲೈ ಮಾಡಬೇಕು. ಮೆಹಂದಿ ಪೌಡರ್ ಹೇಗೆ ಮಿಕ್ಸ್ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಕೆಲವರು ಡಿಕಾಕ್ಷನ್ ಪೌಡರ್ ಹಾಕೊಳ್ತಾರೆ, ಮೊಸರು ಹಾಕ್ತಾರೆ, ಸೊ ಇನ್ನೂ ಏನೇನೋ ಆ್ಯಡ್ ಮಾಡ್ಕೊಳ್ತಾರೆ. ಸೊ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಮೆಹಂದಿಯನ್ನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೋಬೇಕು. ಮೆಹಂದಿಯನ್ನ ಪೂರ್ತಿ ಕೂದಲಿಗೆ ಅಪ್ಲೈ ಮಾಡ್ಕೋಬೇಕು. ಕೂದಲಲ್ಲಿ ಎಣ್ಣೆ ಇರಬಾರ್ದು. ಎಣ್ಣೆ ಇದ್ರೆ ಮೆಹಂದಿ ಹಚ್ಚಿದಾಗ ನಮ್ಮ ಕೂದಲು ಮೆಹಂದಿ ಕಲರ್, ಗೋರಂಟಿ ಕಲರ್ ಬರೋದಿಲ್ಲ. ಸೊ ಯಾವುದೇ ಕಲರ್ ಚೇಂಜ್ ಆಗೋದಿಲ್ಲ. ಅದಕ್ಕೆ ಎಣ್ಣೆ ಹಾಕಿರಬಾರ್ದು. ಡ್ರೈ ಕೂದಲಿಗೆನೆ ಅಪ್ಲೈ ಮಾಡಬೇಕು. ರಾತ್ರಿ ಕಲಿಸ್ಬಿಟ್ಟು ಬೆಳಗ್ಗೆ ಅಪ್ಲೈ ಮಾಡಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಥವಾ 1 ಗಂಟೆ ಬಿಟ್ಟು ವಾಶ್ ಮಾಡ್ಕೊಳ್ಬಹುದು. ಯಾವುದೇ ಶಾಂಪೂ ಹಾಕಬಾರ್ದು. ಹಾಗೆ ಡ್ರೈ, ಹಾಗೆ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೋಬೇಕು. ಬಿಸಿ ನೀರಲ್ಲೇ ವಾಶ್ ಮಾಡ್ಕೊಳ್ಳಿ, ತಣ್ಣೀರಲ್ಲಾದ್ರೂ ವಾಶ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ವಾಶ್ ಮಾಡಿಬಿಟ್ಟು ನಂತರ ಡ್ರೈ ಮಾಡ್ಕೋಬೇಕು. ಕೂದಲು ಕಂಪ್ಲೀಟಾಗಿ ಒರೆಸ್ಕೊಂಡ್ಬಿಡ್ಬೇಕು. ಆಮೇಲೆ ಇಂಡಿಗೋವನ್ನ ಅಪ್ಲೈ ಮಾಡಬೇಕು.
ಆದ್ರೆ ಸಾಧ್ಯವಾದ್ರೆ ಅವತ್ತಾದ್ರೂ ಹಾಕಿ, ಸಾಧ್ಯ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಡೇಗಾದ್ರೂ ನೀವು ಅಪ್ಲೈ ಮಾಡ್ಕೋಬಹುದು. ಪೂರ್ತಿ ಕೂದಲು ನೀರಿಲ್ದಂತೆ ಡ್ರೈ ಆಗಿರ್ಬೇಕು. ಅವಾಗ ಏನ್ ಮಾಡ್ಬೇಕು, ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಇಂಡಿಗೋ ಪೌಡರ್ ಅನ್ನ ತಗೊಂಡು ಬೆಚ್ಚಗಿರುವಂತ ನೀರು, ತುಂಬಾ ಬಿಸಿ ಬೇಡ, ತೀರಾ ತಣ್ಣೀರು ಬೇಡ, ಮೀಡಿಯಂ ಆಗಿ ಬಿಸಿ ಇರೋ ನೀರನ್ನ ತಗೊಂಡು ಅದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು, ಚಿಟಿಕೆ ಉಪ್ಪು ಮತ್ತೆ ಇಂಡಿಗೋ ಪೌಡರ್ ಇಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನ ಹಾಕಿದ್ರೆ ಕೂದಲು ಬೆಳ್ಳಗಾಗ್ಬಿಡಲ್ವಾ ಅಂದ್ರೆ ಖಂಡಿತವಾಗ್ಲೂ ಅದು ಸುಳ್ಳು ಅಂತಾನೆ ಹೇಳ್ಬೋದು. ಉಪ್ಪಿನಿಂದ ಯಾವುದೇ ಕಾರಣಕ್ಕೂ ನಮ್ಮ ಕೂದಲು ಬೆಳ್ಳಗಾಗೋದಿಲ್ಲ. ಹಾಗಿದ್ರೆ ನಮ್ಮ ದೇಹದಲ್ಲಿ ಎಷ್ಟು ಉಪ್ಪಿನಂಶ ಇರುತ್ತೆ, ಡೈಲಿ ಉಪ್ಪನ್ನ ಸೇವಿಸ್ತಾನೆ ಇರ್ತೀವಿ ಅಲ್ವಾ, ಒಂದೇ ಒಂದು ಕಪ್ಪು ಕೂದಲು ಕೂಡ ಊಟದಾಗಿಂದಾನೇ ಇರ್ತಾ ಇರ್ಲಿಲ್ಲ. ಹಾಗಿದ್ದಿದ್ರೆ ಚಿಟಿಕೆ ಉಪ್ಪನ್ನ ಹಾಕೋದ್ರಿಂದ ಡೈ ಬಿಡುಗಡೆ ಆಗತ್ತೆ, ಆ ಇಂಡಿಗೋನಲ್ಲಿರೋ ಆ ಅಂಶ ಬಿಡುಗಡೆ ಆಗತ್ತೆ, ಅದು ಬೇಗ ನೀಲಿ ಕಲರಿಗೆ ತಿರುಗತ್ತೆ ಅಂತ ಚಿಟಿಕೆ ಉಪ್ಪನ್ನ ಹಾಕೊಳ್, ಜಸ್ಟ್ ಚಿಟಿಕೆ ಅಷ್ಟು ಉಪ್ಪನ್ನ ಹಾಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ, ಬೆಚ್ಚಗಿರೋ ನೀರಲ್ಲಿ ಮಿಕ್ಸ್ ಮಾಡಿ ವಿತಿನ್ 15 ಮಿನಿಟ್ಸ್ ಅಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ, ಅರ್ಧ ಗಂಟೆ 1 ಗಂಟೆ ಬಿಟ್ಟು ಹಚ್ಕೊಳ್ತೀನಿ ಅಂದ್ರೆ ವರ್ಕ್ ಆಗೋದಿಲ್ಲ. ಇಮಿಡಿಯೇಟ್ ಮಿಕ್ಸ್ ಮಾಡಿದ ತಕ್ಷಣ ಇಮಿಡಿಯೇಟ್ ಕೂದಲಿಗೆ ಅಪ್ಲೈ ಮಾಡಿಕೊಂಡು ಮುಕ್ಕಾಲು ಗಂಟೆ 1 ಗಂಟೆ ಹಾಗೆ ಬಿಟ್ಟು ನಂತರ ಅದನ್ನು ಅಷ್ಟೇ ಹಾಗೆ ನಾರ್ಮಲ್ ವಾಟರ್ ಅಲ್ಲಿ ವಾಶ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡಬೇಕು. ಆಮೇಲೆ ಬೇಕಾದ್ರೆ 1 or 2 days ಬಿಟ್ಟು ನೀವು ಚೆನ್ನಾಗಿ ಎಣ್ಣೆಯನ್ನ ಅಪ್ಲೈ ಮಾಡಿ ಕೂದಲಿಗೆ ಆಮೇಲೆ ಶಾಂಪೂ ವಾಶನ್ನ ಮಾಡ್ಕೊಳ್ಬಹುದು. ಈ ರೀತಿ ಮಾಡಿದಾಗ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗತ್ತೆ. ಮೊದಲು ಮೆಹಂದಿ ಹಾಕೊಂಡಾಗ ನಿಮಗೆ ಮೆಹಂದಿ ಹಾಕೊಂಡಾಗ ಕಲರ್ ಬರುತ್ತೆ ನೋಡಿ, ಆ ರೀತಿ ಒಂದು ನಿಮ್ಮ ಕೂದಲು ಬ್ರೌನ್ ಕಲರ್ಗೆ ತಿರ್ಕೊಂಡಿರುತ್ತೆ. ನಂತರ ಅದಕ್ಕೆ ಅದ್ರ ಮೇಲೆ ಇಂಡಿಗೋ ಹಾಕಿದಾಗ ಅದು ಕಪ್ಪಾಗತ್ತೆ. ನಿಮ್ಮ ಕೂದಲು ಅಂದ್ರೆ ಈಗ ಡೈ ಎಲ್ಲ ಹಾಕೊಂಡ್ರೆ ಏನಾಗುತ್ತೆ, ಗಾಢವಾದ ಕಪ್ಪು ಬರುತ್ತೆ, ಗೊತ್ತಾಗ್ಬಿಡುತ್ತೆ. ಕೂದಲು ನೋಡಿದ್ರೆ ರಫ್ ಇರುತ್ತೆ, ರಫ್ನೆಸ್ ಇರುತ್ತೆ, ಇದು ಡೈ ಹಾಕಿದ್ದಾರೆ ಈ ಕೂದಲಿಗೆ ಅಂತ ಆರಾಮಾಗಿ ನಾವು ಹೇಳ್ಬಿಡ್ಬೋದು ಇವ್ರು ಡೈ ಯೂಸ್ ಮಾಡ್ತಾರೆ ಅಂತ. ಆದ್ರೆ ಇದ್ರಲ್ಲಿ ಹಾಗಿರೋದಿಲ್ಲ, ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗತ್ತೆ. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಅರ್ಥ ಆಗಿದೆ ಅನ್ಕೊಳ್ತೀನಿ ಹೇಗೆ ಎಕ್ಸ್ಪ್ಲೈನ್ ಮಾಡಿದೆ, ಹೇಗೆ ಹಾಕೊಳ್ಳೋದು ಅಂತ. ನಿಮ್ಗೆ ಏನಾದ್ರೂ ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಮಿಕ್ಸ್ ಇಲ್ಲದೆ, ಕೆಮಿಕಲ್ಸ್ ಇಲ್ಲದೆ ಇರುವಂತಹ ಮೆಹಂದಿ ಪೌಡರ್, ಇಂಡಿಗೋ ಪೌಡರ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಈ ಒಂದು ಎರಡೂ ಪೌಡರ್ಗಳು ಸಿಗುತ್ತೆ. ಎರಡನ್ನೂ ಬೇರೆ ಬೇರೆಯಾಗಿ ಹಚ್ಚಬೇಕು, ಒಟ್ಟಿಗೆ ಹಚ್ಚಿದ್ರೆ ವರ್ಕ್ ಆಗೋದಿಲ್ಲ. ನಾನು ಬೇರೆ ಬೇರೆ ಎಷ್ಟೆಲ್ಲಾ ರೀತಿ ಪ್ರಯತ್ನ ಪಟ್ಟಿದ್ದೀನಿ ಒಂದೇ ಅಪ್ಲಿಕೇಶನ್ ಅಲ್ಲಿ ಆಗೋ ರೀತಿ ಟ್ರೈ ಮಾಡೋಣ ಅಂತ, ಬಟ್ ಏನ್ ಮಾಡಿದ್ರು ಒಂದೇ ಅಪ್ಲಿಕೇಶನ್ ಅಲ್ಲಿ ನಿಮ್ಮ ಕೂದಲು ಕಲರ್ ಚೇಂಜ್ ಆಗೋದೇ ಇಲ್ಲ ಸ್ನೇಹಿತರೆ. ಎರಡು ಅಪ್ಲಿಕೇಶನ್ ಮಾಡಿದ್ರೇನೆ ಚೇಂಜ್ ಆಗುತ್ತೆ. ಸಂಡೇ ಯಾವತ್ತಾದ್ರೂ ರಜೆ ಇರುತ್ತೆ ಅಲ್ಲ, ಆಗ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು 9 ಗಂಟೆ 10 ಗಂಟೆ ಆ ರೀತಿ ಟೈಮಲ್ಲಿ ಮೆಹಂದಿ ಹಚ್ಕೊಂಡ್ಬಿಡಿ. ರಾತ್ರಿನೇ ಕಲಸಿಟ್ಬಿಟ್ಟು ಬೆಳಗ್ಗೆ ಮೆಹಂದಿ ಹಚ್ಕೊಂಡ್ಬಿಡಿ. ನಂತರ ಒಂದು ಸ್ನಾನ ಮಾಡಿ 2 ಅವರ್ಸ್ ಒಳಗಡೆ ಕೂದಲೆಲ್ಲ ಫುಲ್ಲು ಒಣಗಿರುತ್ತೆ. ಅವಾಗ ನೀವು ಇಂಡಿಗೋ ಹಾಕೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ಬಿಟ್ರೆ ಕಂಪ್ಲೀಟ್ ಕೆಲಸ ಮುಗಿಯುತ್ತೆ. 20 ದಿನದ ಮೇಲೆನೆ ಇನ್ನೂ ಜಾಸ್ತಿನೇ ಬರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಕೂದಲು ಕಪ್ಪಾಗಿ ಇರುತ್ತೆ, ಯಾರಿಗೂ ನಿಮ್ಮ ಕೂದಲು ಬಿಳಿ ಇದೆ ಅಂತ ಗೊತ್ತಾಗೋದಿಲ್ಲ. ನೀವು ಡೈ ಅಪ್ಲೈ ಮಾಡ್ತೀರಾ ಅನ್ನೋ ರೀತಿ ನಿಮ್ಮ ಕೂದಲು ಅಷ್ಟು ಒಂದು ರಫ್ ಆಗು ಕೂಡ ಕಾಣೋದಿಲ್ಲ. ಜೊತೆಗೆ ಇವೆರಡೂ ಪೌಡರು ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿ. ಕೂದಲ ಬೆಳವಣಿಗೆಗೆ, ಕೂದಲು ಹೆಲ್ದಿ ಆಗಿರೋದಕ್ಕೆ, ತುಂಬಾನೇ ಸಿಲ್ಕಿ ಆಗಿರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅಪ್ಲೈ ಮಾಡಿ 1 or 2 days ಆದ್ಮೇಲೆ ನೀವು ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಆಮೇಲೆ ಶಾಂಪೂ ವಾಶನ್ನ ಮಾಡ್ಕೊಳ್ಬಹುದು. ಸ್ನೇಹಿತರೆ, ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ನಿಮ್ಗೆ ಪ್ರಾಡಕ್ಟ್ ಬೇಕು ಅಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಯೂಸ್ ಮಾಡಬಹುದು, ಏನೂ ತೊಂದರೆ ಇಲ್ಲ. ಸುಮ್ಮನೆ ಯಾವ್ದಾವ್ದೋ ಕೆಮಿಕಲ್ಸ್ ಇರೋ ಪ್ರಾಡಕ್ಟನ್ನು ಯೂಸ್ ಮಾಡೋದಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿರೋದನ್ನ ಯೂಸ್ ಮಾಡಿ. ಮೊದಲನೇ ಸಲ ಯೂಸ್ ಮಾಡಿದಾಗ ಸ್ವಲ್ಪ ಒಂದೊಂದು ಕಪ್ಪಾಗದೆ ಇರಬಹುದು, ಒಂದೊಂದು ಹಾಗೆ ಉಳ್ಕೊಂಡಿರ್ಬೋದು, ಅದಕ್ಕೆ ತಲೆ ಕೆಡ್ಸ್ಕೊಬೇಡಿ. ನೆಕ್ಸ್ಟು ಅಂದರೆ ಫಸ್ಟ್ ಅಪ್ಲೈ ಮಾಡ್ತೀರಲ್ಲ, ಅಡ್ಜಸ್ಟ್ ಆಗೋದಕ್ಕೆ ಕೆಲವ್ರಿಗೆ ಟೈಮ್ ಬೇಕಾಗಬಹುದು, ಹೇಳೋದಕ್ಕಾಗಲ್ಲ. ಅದು ಡಿಪೆಂಡ್ಸ್ ನಿಮ್ಮ ಕೂದಲಿನ ಮೇಲೆ, ನೀವು ಕೂದಲು ಮುಂಚೆ ಏನು ಬಳಸಿದ್ದೀರಾ ಅನ್ನೋದ್ರ ಮೇಲೆಲ್ಲ ಇರುತ್ತೆ. ಬಟ್ ಅಪ್ಲೈ ಮಾಡ್ತಾ ಮಾಡ್ತಾ ನಿಮಗೆ ಸೆಟ್ ಆಗಿಬಿಡುತ್ತೆ. 20 ದಿನಕ್ಕೊಂದ್ಸಲ, 25 ದಿನಕ್ಕೊಂದ್ಸಲ, ಮೊದಲನೇ ಸಲ ಅಪ್ಲೈ ಮಾಡಿ ಬಿಟ್ಟಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ದಿನ ಬರುತ್ತೆ ನಿಮ್ಮ ಕೂದಲಿಗೆ ಇದು ಬಾಳಿಕೆ ಅಂತ. ನಂತರ ನೀವು ಅದನ್ನೇ ನೀವು ಎಷ್ಟು ದಿನಕ್ಕೊಂದ್ಸಲ ಬೇಕೋ ಅಷ್ಟು ದಿನ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೋದು. ನನ್ನ ಪ್ರಕಾರ ನಾನು ಯೂಸ್ ಮಾಡಿ ನೋಡ್ದಂಗೆ 20 ಡೇಸ್ ಅಂತೂ ಬರುತ್ತೆ, ಇನ್ನೂ ಜಾಸ್ತಿನೇ ಬರುತ್ತೆ. ಎಲ್ಲರೂ ಯೂಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.